ಹಾಯ್ ಫ್ರೆಂಡ್ಸ್, ಇವತ್ತಿನ ಕರ್ನಾಟಕ ಮಾರುಕಟ್ಟೆಯ ಕೊಬ್ಬರಿ ಮತ್ತು ಹತ್ತಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹದಿನೆಂಟು ಫೆಬ್ರವರಿ ಇಪ್ಪತ್ತಿಪ್ಪತ್ತೈದು. ವಿಜಯಪುರ ಮಾರುಕಟ್ಟೆಯಲ್ಲಿ ಹತ್ತಿ ಒಂದು ಸಾವಿರ ಆರುನೂರ ಎಪ್ಪತ್ತೊಂದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ಆರು, ಹೆಚ್ಚಿನ ಬೆಲೆ ಏಳು ಸಾವಿರ ನಾನ್ನೂರ ಎಂಬತ್ನಾಲ್ಕು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಎಪ್ಪತ್ತಾರು. ಅಣ್ಣಿಗೇರಿ ಮಾರುಕಟ್ಟೆಯಲ್ಲಿ ಬಿ ಟಿ ವೆರೈಟಿ ಹತ್ತಿ ಎಂಟು ಸಾವಿರ ಇನ್ನೂರು ಹತ್ತಿ ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ ಇನ್ನೂರ ಐವತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತ್ಮೂರು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಡಿ ಸಿ ಎಚ್ ಹತ್ತಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಹದಿನೈದು ನೂರ ಇಪ್ಪತ್ತೊಂಬತ್ತರಿಂದ ಹೆಚ್ಚಿನ ಬೆಲೆ ಎಂಟು ಸಾವಿರ ನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ಐದುನೂರ ಮೂವತ್ತೊಂದು. ರಾಯಚೂರು ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ಮೂರು ಸಾವಿರ ಎಂಟುನೂರ ಹತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಆರುನೂರ ಎಪ್ಪತ್ತೆರಡು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರ ಐವತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಮೂವತ್ತು. ಬೈಲಹೊಂಗಲ ಮಾರುಕಟ್ಟೆಯಲ್ಲಿ ಎನ್ ಎಚ್ ಡಬಲ್ ನಾಲ್ಕು ಕಾಟನ್ ವೆರೈಟಿ ಆರು ಸಾವಿರ ಆರುನೂರ ಐವತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ. ಕುಷ್ಟಗಿ ಮಾರುಕಟ್ಟೆಯಲ್ಲಿ ಇತರೆ ಹತ್ತಿ ವೆರೈಟಿ ಕ್ವಿಂಟಲಿಗೆ ಆರು ಸಾವಿರ ಒಂಬೈನೂರು ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಕೊಬ್ಬರಿ ಬೆಲೆಗಳ ವಿವರಣೆ. ಅರಸೀಕೆರೆ ಮಾರುಕಟ್ಟೆಯಲ್ಲಿ ಇಂದು ಕೊಬ್ಬರಿ ಕ್ವಿಂಟಲಿಗೆ ಹದಿಮೂರು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ನಾನ್ನೂರ ಎಪ್ಪತ್ತೈದು ರೂಪಾಯಿ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ ಎಂಟುನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಕೊಬ್ಬರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಹದಿನೇಳು ಸಾವಿರದಿಂದ ಹೆಚ್ಚಿನ ಬೆಲೆ ಹತ್ತೊಂಬತ್ತು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಕೊಬ್ಬರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಹನ್ನೊಂದು ಸಾವಿರ ಮುನ್ನೂರ ಐವತ್ತು, ಹೆಚ್ಚಿನ ಬೆಲೆ ಹನ್ನೊಂದು ಸಾವಿರ ಆರುನೂರ ಐವತ್ತು, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ ಐದುನೂರ ಅರವತ್ತು. ತುರುವೇಕೆರೆ ಮಾರುಕಟ್ಟೆಯಲ್ಲಿ ಕೊಬ್ಬರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಮತ್ತು ಎಲ್ಲ ಬೆಲೆ ಹದಿನಾಲ್ಕು ಸಾವಿರ ರೂಪಾಯಿ ಇದೆ. ಅರಸೀಕೆರೆ ಮಾರುಕಟ್ಟೆಯಲ್ಲಿ ಮಿಲ್ಲಿಂಗ್ ಕೊಬ್ಬರಿ ವೆರೈಟಿ ಕ್ವಿಂಟಲಿಗೆ ಒಂಬತ್ತು ಸಾವಿರ ರೂಪಾಯಿ ರೇಟ್ ಅನ್ನೋದಿದೆ. ತುರುವೇಕೆರೆ ಮಾರುಕಟ್ಟೆಯಲ್ಲಿ ಇತರೆ ಕೊಬ್ಬರಿ ವೆರೈಟಿ ಕ್ವಿಂಟಲಿಗೆ ಹತ್ತು ಸಾವಿರ ಐದುನೂರು ರೂಪಾಯಿ. ಅತ್ಯಧಿಕವಾಗಿ ಇಂದು ಹತ್ತಿ ಎಂಟು ಸಾವಿರ ನೂರ ಎಪ್ಪತ್ತು ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ನಡೆದಿದೆ. ಸರಾಸರಿಯಾಗಿ ಏಳು ಸಾವಿರ ಮುನ್ನೂರು ರೂಪಾಯಿ ಇದೆ ಹತ್ತಿ ರೇಟು.
ಇದಿಷ್ಟು ಇವತ್ತಿನ ಹತ್ತಿ ಮತ್ತು ಕೊಬ್ಬರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ.